ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Anvisho ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪರಿಸರ ಸಂರಕ್ಷಣೆಯಲ್ಲಿ ಪಕ್ಷಿಗಳು ಎಷ್ಟು ಮಟ್ಟಿಗೆ ಪಾತ್ರ ವಹಿಸುತ್ತವೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಂಡು ಹೋಗ್ತೀನಿ. ಇನ್ನು ಪ್ರಪಂಚದಲ್ಲಿ 10,000ರಿಂದ 11,000 ಪಕ್ಷಿ ಪ್ರಭೇದಗಳಿದೆ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಇಂಡಿಯಾದಲ್ಲೇ 1400ರಿಂದ 1500 ಪ್ರಭೇದದ ಪಕ್ಷಿಗಳಿದೆ ಅಂತ ಗುರುತಿಸಲಾಗಿದೆ. ಇದರಲ್ಲಿ 78 ಪ್ರಭೇದದ ಪಕ್ಷಿಗಳನ್ನ ಆಗಲೇ ಕಳ್ಕೊಂಡ್ಬಿಟ್ಟಿದ್ದೀವಿ, ಅದು ಯಾವುದು ಎಕ್ಸಿಸ್ಟಿಂಗ್ ಅಲ್ಲಿ ಇಲ್ಲ. ಅದರಲ್ಲಿ 28 ಬರ್ಡ್ಸ್ ಬಂದು ವೆಸ್ಟರ್ನ್ ಘಾಟ್ಸ್, ಮತ್ತು 25 ಪ್ರಭೇದದ ಪಕ್ಷಿಗಳು ಬಂದು ಅಂಡಮಾನ್ ನಿಕೋಬಾರ್, 4 ಈಸ್ಟರ್ನ್ ಹಿಮಾಲಯಸ್, 1 ಡೆಕ್ಕನ್ ಪ್ಲಾಟು, ಮತ್ತೊಂದು ಸೆಂಟ್ರಲ್ ಇಂಡಿಯಾ ಫಾರೆಸ್ಟ್ ಅಲ್ಲಿ ಈಗಾಗಲೇ ಕಂಪ್ಲೀಟ್ ಆಗಿ ಅದು ಕಣ್ಮರೆ ಆಗೋಗ್ಬಿಟ್ಟಿದೆ. ಇದೇ ರೀತಿ ಮುಂದುವರೆದ್ರೆ ಇನ್ನೂ ಹಲವಾರು ಪಕ್ಷಿಗಳನ್ನ ಕಳ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂತಂದ್ರೆ ಪಕ್ಷಿಗಳ ಟೆರಿಟರೀಸ್ಗೆ ಯಾವುದೇ ಲಾಸ್ ಆಗದಾಗ ನೋಡ್ಕೋಬೇಕು. ಅದಕ್ಕೆ ಬೇಕಾದ ಸರಿಯಾದ ಪರಿಸರಗಳನ್ನ ನಾವು ಮಾಡಿಕೊಟ್ರೆ ಇಂಥ ಪಕ್ಷಿಗಳನ್ನ ಉಳಿಸ್ಕೊಬೋದು ಮತ್ತು ನಾವು ಕೂಡ ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಬನ್ನಿ, ಇವಾಗ ನಾವು ಪಕ್ಷಿಗಳು ಪರಿಸರ ಸಂರಕ್ಷಣೆಯಲ್ಲಿ ಯಾವ ರೀತಿ ಪಾತ್ರ ವಹಿಸ್ತವೆ ಅಂತ ತಿಳ್ಕೊಳ್ಳೋಣ. ಪಕ್ಷಿಗಳು ಪರಿಸರ ಸಮತೋಲನವಾಗಿಟ್ಕೊಳ್ಳೋದಕ್ಕೆ ಅಥವಾ ಫುಡ್ ಚೈನನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಅಂತಂದ್ರೆ, ಮೊದಲನೇದಾಗಿ ಅದು ಈ ಬೀಜ ವ್ಯಾಖ್ಯಾನ ಮಾಡೋದ್ರಲ್ಲಿ ತುಂಬಾನೇ ಪ್ರಮುಖ ಪಾತ್ರ ವಹಿಸುತ್ತೆ. ಅಂದ್ರೆ ಪಾಲಿನೇಷನ್ ಅಂತ ಹೇಳ್ಬೋದು. ಏನಂತಂದ್ರೆ ಹಲವಾರು ಪಕ್ಷಿಗಳು, ಉದಾಹರಣೆಗೆ ನಿಮ್ಗೆ ಹಮ್ಮಿಂಗ್ ಬರ್ಡ್ಸ್ ಗೊತ್ತಿರ್ಬೋದು. ಈ ಬರ್ಡ್ಸ್ ಏನ್ ಮಾಡ್ತವೆ ಅಂದ್ರೆ ಸಸ್ಯಗಳನ್ನ ಪೊಳೆ ಉಳಿಕೆ ಮಾಡೋದ್ರಲ್ಲಿ ತುಂಬಾ ಮುಖ್ಯ ಪಾತ್ರ ವಹಿಸುತ್ತವೆ. ಏನಂತ ಇದರಿಂದ ಸಸ್ಯ ವೈವಿಧ್ಯತೆ ಮತ್ತು ಹಣ್ಣುಗಳು, ಬೀಜಗಳನ್ನ, ಹೊಸ ಸಸ್ಯಗಳನ್ನ ಮತ್ತೆ ಪುನರುತ್ಪತ್ತಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತವೆ. ಬೀಜ ಹರಡೋದ್ರಲ್ಲಿ ಈ ಪಕ್ಷಿಗಳು ತುಂಬಾನೇ ಮುಖ್ಯ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಇದರಲ್ಲಿ ಇವು ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನೀವೇನ್ ಈಗ ಅರಣ್ಯ ಪ್ರದೇಶಗಳು ಅಥವಾ ಕಾಡುಗಳು ಅಂತ ಏನ್ ನೋಡ್ತಿರ್ತೀರ, ಇದೆಲ್ಲ ಯಾವುದು ಮಾನವ ನಿರ್ಮಿತ ಅಲ್ಲ, ಇದನ್ನೆಲ್ಲ ಮಾಡಿರೋದು ನಮ್ಮ ಪಕ್ಷಿಗಳೇ. ಈ ಪಕ್ಷಿಗಳು ಯಾವ ರೀತಿ ಸಹಾಯ ಮಾಡುತ್ತೆ ಅಂತಂದ್ರೆ, ಇದು ಬೀಜಗಳನ್ನ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ತಗೊಂಡೋಗಿ ಹಾಕೋದ್ರಿಂದ ಅಲ್ಲಿ ಮತ್ತೆ ಅರಣ್ಯ ಪುನರ್ಸ್ಥಾಪನೆ ಆಗುತ್ತೆ. ಇದರಿಂದ ನಮ್ಗೆ ಆರೋಗ್ಯಕರ ಗಾಳಿ ಆಗಿರ್ಬೋದು ಅಥವಾ ಮಳೆ ಆಗಿರ್ಬೋದು ಹೆಚ್ಚಾಗುತ್ತೆ, ಮಾಲಿನ್ಯವನ್ನ ಕಮ್ಮಿ ಮಾಡ್ಬೋದು, ಮತ್ತೆ ಪರಿಸರ ಸಮತೋಲನ ಕಾಪಾಡೋದ್ರಲ್ಲಿ ತುಂಬಾನೇ ಸಹಾಯ ಮಾಡುತ್ತೆ.
ನಮ್ಮ ಪಕ್ಷಿಗಳು ಕೀಟಗಳನ್ನ ಕೂಡ ನಿಯಂತ್ರಣ ಮಾಡೋದ್ರಲ್ಲಿ ಹೆಚ್ಚು ಪಾತ್ರ ವಹಿಸುತ್ತವೆ. ಹೇಗೆ ಅಂತಂದ್ರೆ, ಈ ನಮ್ಮ ಪಕ್ಷಿಗಳಲ್ಲಿ ಕೀಟಗಳನ್ನ ತಿನ್ನುವಂತ ಕೆಲವು ಪ್ರಭೇದಗಳಿವೆ. ಇವುಗಳು ರೈತ ಮಿತ್ರ ಕೂಡ ಅಂತ ಕರೀತಾರೆ. ಯಾಕಂದ್ರೆ ಇವುಗಳು ಕೀಟಗಳನ್ನು ತಿಂತ ಅದ್ರ ಸಂಖ್ಯೆಗಳನ್ನ ನಿಯಂತ್ರಣ ಮಾಡೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತವೆ. ಇದರಿಂದ ಏನಾಗುತ್ತೆ, ರೈತರುಗಳು ರಾಸಾಯನಿಕವಾಗಿ ಕೀಟನಾಶಕಗಳನ್ನು ಬಳಸೋದನ್ನ ಕಮ್ಮಿ ಮಾಡ್ತಾರೆ. ಹಾಗಿಂದ ಪರಿಸರದಲ್ಲಿ ಸಹಜ ಸಮತೋಲನ ಕಾಯ್ದುಕೊಳ್ಳುತ್ತೆ. ಇನ್ನು ಅನೇಕ ಪ್ರಾಣಿಗಳಿಗೆ ಇವು ಆಹಾರ ಪ್ರಕಾರವಾಗಿದೆ. ಈ ಪಕ್ಷಿಗಳು ಆಹಾರ ಸರಣಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಅವು ಬೇರೆ ಬೇರೆ ಪ್ರಾಣಿಗಳಿಗೆ ಆಹಾರವನ್ನು ಸೃಷ್ಟಿಸುತ್ತವೆ. ಇದರಿಂದ ಜೈವಿಕ ವೈವಿಧ್ಯತೆಯನ್ನು ಬೆಳೆಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸಣ್ಣ ಸಣ್ಣ ಮೀನುಗಳು, ಕೀಟಗಳು ತಿನ್ನುವಂಥ ಪಕ್ಷಿಗಳು ಒಂದಾದ್ರೆ, ಮೀನುಗಳು ತಿನ್ನುವಂಥ ಮತ್ತೊಂದು ಪಕ್ಷಿಗಳು, ಆ ಪಕ್ಷಿಗಳು ತಿನ್ನುವಂಥ ದೊಡ್ಡ ಪಕ್ಷಿಗಳು, ಆ ದೊಡ್ಡ ಪಕ್ಷಿಗಳು ತಿನ್ನುವಂಥ ಮೊಸಳೆಗಳು ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಈ ರೀತಿ ಆಹಾರ ಸರಣಿಯಲ್ಲಿ ಇವೆಲ್ಲವೂ ಕೂಡ ತುಂಬಾ ಸಹಾಯ ಆಗುತ್ತೆ. ನಮ್ಮ ಪಕ್ಷಿಗಳು ಪರಿಸರದ ಆರೋಗ್ಯದ ಸೂಚಕ ಕೂಡ ಹೌದು. ಹೇಗೆ ಅಂತಂದ್ರೆ, ಈ ಪಕ್ಷಿಗಳು ಪರಿಸರದಲ್ಲಿ ಆಗುವಂತ ಬದಲಾವಣೆಗಳಿಗೆ ಸನ್ನಿವೇಶವಿರುವಂತ ಪ್ರಾಣಿ ಪ್ರಕಾರವಾಗಿರುತ್ತೆ. ಈ ಪಕ್ಷಿಗಳ ಸಂಖ್ಯೆಯಲ್ಲಿ ಏನಾದರೂ ಇಳಿಮುಖ ಆದ್ರೆ ಪರಿಸರದಲ್ಲಿ ಸಮತೋಲನಗಳ ಅಸಮತೋಲನಗಳಾಗುವಂತ ಮುನ್ಸೂಚನೆಗಳು ಇರಬಹುದು ಅಂತ ತಿಳ್ಕೊಬೇಕು. ಉದಾಹರಣೆಗೆ ಮಾಲಿನ್ಯಗಳು, ಹವಾಮಾನ ಬದಲಾವಣೆ ಹಾಗೂ ವಾಸಸ್ಥಳಗಳ ನಷ್ಟ ಆಯ್ತು ಅಂದ್ರೆ ಈ ಪಕ್ಷಿಗಳ ಒಂದು ಸಂತತಿಯಲ್ಲಿ ಅಥವಾ ಸಂಖ್ಯೆಗಳಲ್ಲಿ ಇಳಿಮುಖ ಆಗ್ಬಿಡುತ್ತೆ. ಇದೆಲ್ಲ ಆಗ್ತಾ ಇದ್ರೆ ನಮ್ಮ ನೇಚರ್ ಇಂಬ್ಯಾಲೆನ್ಸ್ ಆಗಿದೆ ಅಂತಾನೆ ಅರ್ಥ. ಸೊ ಅದನ್ನ ನಾವು ಮುನ್ಸೂಚನೆಯಾಗಿ ತಗೊಂಡು ಪರಿಸರದಲ್ಲಿ ಯಾವುದೇ ರೀತಿ ಏರುಪೇರುಗಳಾದ್ರೂ ನಾವು ಅಲ್ಲಿಂದ ಅಲ್ಲಿಗೆ ಸರಿಪಡಿಸ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗುತ್ತೆ. ಪಕ್ಷಿಗಳಿಂದ ಮನುಷ್ಯರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪಕ್ಷಿಗಳು ಮೊದಲು ರೈತರಿಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತಂದ್ರೆ, ತನ್ನ ಬೆಳೆಗಳು ನಾಶ ಆಗ್ದಂಗೆ ಒಂದು ರೀತಿ ಕಾಪಾಡ್ಕೋಬೇಕಾದ್ರೆ ಪಕ್ಷಿಗಳ ಕಾರಣ. ಯಾಕೆ ಅಂತಂದ್ರೆ, ಆ ಬೆಳೆ ನಾಶ ಮಾಡೋದಕ್ಕೆ ಅಂತಾನೆ ಕೆಲವು ಹುಳುಗಳಿರುತ್ತವೆ ಅಥವಾ ಮಿಡತೆಗಳಿರ್ಬೋದು, ಕೆಲವು ಕೀಟಗಳಿರ್ಬೋದು. ಇವೆಲ್ಲ ಏನ್ ಮಾಡ್ತವೆ ಅಂದ್ರೆ, ಬೆಳೆನ ನಾಶ ಮಾಡ್ದಂಗೆ ಆ ಕೀಟಗಳನ್ನ ತಿನ್ನುವಂತ ಕೆಲವು ಪ್ರಭೇದದ ಪಕ್ಷಿಗಳು ಏನ್ ಮಾಡ್ತವೆ, ಅವುಗಳನ್ನ ನಿಯಂತ್ರಣ ಮಾಡ್ತವೆ.
ರೈತ ಅದಕ್ಕೆ ಪೆಸ್ಟಿಸೈಡ್ಸ್ ಬಳಸೋದನ್ನ ಅಥವಾ ಕೀಟನಾಶಕಗಳನ್ನ ಬಳಸೋದನ್ನ ಕಡಿಮೆ ಮಾಡ್ತಾನೆ. ಕಡಿಮೆ ಮಾಡಿದಾಗ ನ್ಯಾಚುರಲ್ ಈಲ್ಡಿಂಗ್ ಬರುತ್ತೆ, ನ್ಯಾಚುರಲ್ ಆಗಿ ಬೆಳೆಯನ್ನ ಬೆಳೆಯೋದಕ್ಕೆ ಶುರು ಮಾಡ್ತಾನೆ. ಸೊ ಪರಿಸರದ ಸಮತೋಲನ ಕೂಡ ಅಲ್ಲೇ ಸಹಜವಾದ ರೀತಿಯಲ್ಲಿ ಕಾಯ್ದುಕೊಳ್ಳುತ್ತೆ. ಸೊ ಈ ರೀತಿ ಮನುಷ್ಯನಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಪಕ್ಷಿಗಳ ಚಿಲಿಪಿಲಿ ನಾದ ಕೇಳೋದ್ರಿಂದ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ, ಮಾನಸಿಕ ಒತ್ತಡಗಳು ಕಮ್ಮಿ ಆಗುತ್ತೆ. ಮತ್ತೆ ನೀವು ನೋಡ್ತಿರ್ಬೋದು, ಪ್ರತಿದಿನ ನಮ್ಮ ದಿನ ಶುರು ಆದ್ರೆ ನಮಗೆ ಕೇಳಿಸೋದೇ ಪಕ್ಷಿಗಳ ಚಿಲಿಪಿಲಿ ಸದ್ದು. ಆ ಚಿಲಿಪಿಲಿ ಸದ್ದನ್ನ ನಾವು 5 ನಿಮಿಷ ಕೇಳಿದ್ರು ಸಾಕಂತೆ, 30 ನಿಮಿಷ ಯೋಗ ಮಾಡ್ದ ಉಪಯೋಗ ಅದ್ರಲ್ಲಿ ಸಿಗುತ್ತೆ. ಇಂಥ ಪಕ್ಷಿ ಸಂತತಿಗಳು ಕಡಿಮೆ ಆಗ್ತಾ ಇರೋದು ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಪರಿಸರಕ್ಕೆ ಅಪಾಯನ ಸೂಚಿಸುವಂತ ಪಕ್ಷಿಗಳೇ ಈ ತರ ಕಡಿಮೆ ಆಗ್ತಾ ಇದೆ ಅಂದ್ರೆ ನಮ್ಮ ಪರಿಸರ ಎಷ್ಟು ಮಟ್ಟಿಗೆ ಡ್ಯಾಮೇಜ್ ಆಗ್ತಿರ್ಬೋದು ಅನ್ನೋದನ್ನ ತಿಳ್ಕೊಬೇಕು. ಆದ್ರಿಂದ ಪಕ್ಷಿಗಳ ನಮ್ಗೆ ಎಷ್ಟು ಮಟ್ಟಿಗೆ ಸಾಧ್ಯವೋ ಅಷ್ಟು ಮಟ್ಟಿಗೆ ನಾವು ಸಂರಕ್ಷಣೆ ಮಾಡಿ ಅದನ್ನೆಲ್ಲ ಕಾಪಾಡೋದ್ರಿಂದ ಅದು ಸಂತತಿಗಳು ಹೆಚ್ಚಾಗಿ ನಮ್ಮ ನೇಚರ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಅವುಗಳು ಎಷ್ಟು ಶ್ರಮ ಪಡ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಸಂರಕ್ಷಣೆ ಮಾಡಿದ್ರೆ ನಮ್ಮ ಪರಿಸರ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಪಕ್ಷಿಗಳ ಸಂಖ್ಯೆ ಕೂಡ ಗಣನೀಯವಾಗಿ ಏರಿಕೆಯಾಗಿ ಪರಿಸರದಲ್ಲಿ ಸಮತೋಲನ ಕಂಡುಕೊಳ್ಳುತ್ತೆ. ಸೊ ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಒಂದ್ ವೇಳೆ ಈ ವಿಡಿಯೋದಲ್ಲಿ ಹೇಳಿದ ವಿಚಾರಗಳು ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಈ ವಿಡಿಯೋದಲ್ಲಿ ಇರೋ ತುಣುಕುಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಒಂದ್ ವೇಳೆ ಇಷ್ಟ ಇದೇ ತರದ್ದು ಕಂಟೆಂಟ್ ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನ ನಿಮ್ಗೆ ಮಾಡ್ತಾ ಹೋಗ್ತೀನಿ. ಸೊ ಇದನ್ನ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ.